ಹ್ಞೂ ಹ್ಞೂ ಹೆಂಗೋ ಪರವಾಗಿಲ್ಲ ಅಲ್ವವ್ವ ನಿನ್ನ ಸೊಸೆ, ಹೆಂಗೋ ಹೊಂದ್ಕೊಬಿಟ್ಲು ಕನ್ಬಿಡು. ಅಯ್ಯೋ ಉಂಕನಮ್ಮ ನಿಜವಾಗ್ಲೂ. ಅಯ್ಯೋ ನನಗೆ ಅದೇ ಒಂದು ಚಿಂತೆ ಆಗೋಗಿತ್ತು. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಚೆಂದಾಗಿ ಬೆಳ್ದವಳೆ, ನಮ್ಮ ಮನೆಗೆ ಅಡ್ಜಸ್ಟ್ ಆದಳ ಅನ್ಕೊಂಡು ಅದೇ ಒಂದು ಯತ್ನೆ ಆಗೋಗಿತ್ತು. ಹೆಂಗೋ ಪರವಾಗಿಲ್ಲ ಕಣಮ್ಮ, ಒಟ್ಟಿಗೆ ಹಾಕಿಕ ಒಂಚೂರು ಪರವಾಗಿಲ್ಲ, ಬದಲಾವಣೆ ಆಗದೆ ಪರವಾಗಿಲ್ಲ. ಎಲ್ಲ ನೋಡಿ ಕಾಪಿ ಎಷ್ಟು ಚೆನ್ನಾಗಿ ಮಡಗಿದಳು, ಎಲ್ಲ ಕಲ್ತ್ಕೊತಾಳೆ. ಕಲೀಲಿ ಕಲೀಲಿ ಸುಮ್ಮನಿರವ. ಅಯ್ಯೋ ಇವತ್ತೊಂದು ಕಾಲ ಮಕ್ಳಿಗೆ ಹೇಳ್ಕೊಡ್ಬೇಕವ್ವ. ಏ ನಮ್ಮಂಗೆ ಮೂಡಾತ್ಮ್ರ ಕಲ್ತ್ಕೊತಾಳೆ, ಸುಮ್ಮನಿರು. ಹೆಂಗೋ ಬಿಡತ್ತಾಗೆ. ಅಯ್ಯೋ ಏನೋ ಎಂತೋ ಅಂತ ನೀನು ಪಾಪ ಅದನ್ನೇ ಒಂದು ಯತ್ನೆ ಮಾಡ್ತಿದ್ದೆ. ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಕೊಟ್ಟಾಳ ಮಾ ಬಾಗಿನ ಹೆಸರು ಮಾಡಿರಿಯವ್ವ. ಉಂಕನಮ್ಮ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ. ನಿನ್ನ ಮಗ ಏನು ಕೆಲ್ಸಕ್ಕೆ ಹೋಗಿಲ್ವಲ್ಲ, ಇಲ್ಲೇ ಅವನೇ ಫೋನಲ್ಲೇ ಕೆಲಸ ಮಾಡ್ಕೊತಾರ ಅವರು. ಅದೆಂತದ ಯೂಟ್ಯೂಬ್ ಚಾನಲ್ ಅಂತೆ, ಅದನ್ನ ಶುರು ಮಾಡ್ಕೊಂಡು ಅದರಲ್ಲೇ ಕಣಮ್ಮ ಕೆಲಸ ಮಾಡ್ತಿರೋದು ಇಬ್ರುವೇ. ಲ್ಯಾಪ್ಟಾಪು ಏನೋ ಮಡಿಕೊಂಡವ್ರೆ, ಅದ್ರಲ್ಲಿ ಮಾಡ್ಕೊ ಹೋಯ್ತಾರೆ ಏನೇನೋ. ಓ ಕಂಪ್ಯೂಟ್ರಾ? ಹ್ಞೂ ಸರಿ ಸರಿ, ಒಳ್ಳೇದಾಗಲಿ, ಏನೋ ಮಾಡಲಿ ಸುಮ್ಮನಿರವ್ವ. ಏನೋ ಹೆಂಗೋ ಅತ್ತಾಗ ಅಚ್ಚುಕಟ್ಟಾಗಿ ನೀ ಅತ್ತಾಗ ಬಾಳ್ಕೊಂಡು ಬತ್ಕೊಂಡು ಹೋದ್ರೆ ಅಷ್ಟೇ ಸಾಕು, ಇನ್ನೇನಾಗಬೇಕು. ಅಯ್ಯೋ ಇನ್ನೇನು ನಾನು ತಾನೇ ಇನ್ನು ಯಾರಿಗೋಸ್ಕರ ಮಾಡೋಣಮ್ಮ? ನನ್ನ ಮಗ ಚೆನ್ನಾಗಿರ್ಲಿ ತಾನೇ ಅಂತ ತಾನೇ. ಇನ್ನೇನು ಇನ್ನೊಬ್ಳು ಮಗಳಿದ್ದಾಳೆ, ಇಲ್ಲ ಇನ್ನೊಬ್ಬ ಮಗನ, ನಮ್ಗೆ ಅದೇ ಅವರೇ ಪ್ರಪಂಚ. ನಾನು ಏನೋ ಜಾಸ್ತಿ ತಲೆಗೆಡ್ಸಕ್ಕೆ ಹೋಯ್ಕಿಲ್ಲ ಕಣಮ್ಮ. ಏನೋ ಉಣ್ಕೊಂಡು ತಿನ್ಕೊಂಡು ನಾನು ಕೆಲ್ಸಕ್ಕೆ ನಾನು ಕರ್ದೋಯ್ತೀನಿ. ಅವರು ಇಲ್ಲಿ ವೀಡಿಯೋ ಗಿಡಿಯೋ ಅಂತ ಏನೋ ಮಾಡಲಿ ಬಿಡು, ಏನಾರು ಮಾಡಲಿ, ಇನ್ನೇನು ಮಾಡಿ. ಸಂಬಳ ಗಿಂಬಳ ಬಂದದ? ಅದೇನು ಬಂದದಮ್ಮ ನಾನು ಕೇಳಕ್ಕಿಲ್ಲ ಎಲ್ಲನೂ. ಯಾಕೆ ಕೇಳಕ್ ಹೋದಿರಿ? ತತ್ತರ ಒಟ್ಟಿಗೆ ಮನೆಗೆ ಬಂಗ ಹಿಂಗಕ್ಕೆಲ್ಲ ಸಾಮಾನು ಸರಂಜಾಮು ತತ್ತಾರೆ ಕಣಮ್ಮ. ಸುಮ್ಮನೆ ಇಲ್ದೋದೆಲ್ಲ ಹೇಳೋದಲ್ಲ. ಹೆಂಗೋ ಮಾಡ್ಕೊಂಡು ಬದುಕೋ ಅಚ್ಚುಕಟ್ಟಾಗಿ ಹೋಲಿ ಅಮ್ಮ. ದೇವ್ರ ದಯದಿಂದ ಒಂದೇನೋ ಒಂದು ಒಳ್ಳೇದೊಂದು ಆಗಲಿ ಅಂತ ಅಷ್ಟೇ ಕಣಮ್ಮ, ಇನ್ನೇನು ಇಲ್ಲ. ಅಯ್ಯೋ ನಮ್ಗೆ ಮಾತ್ರ ಸಿಕ್ಕರೆ ಚೆನ್ನಾಗಿರ್ಲಿ ಕಣವ ಅಷ್ಟೇ, ಇನ್ನೇನು ಕೇಳ್ಕೊಂಡವ್ ನಾವು. ನಿಜ ಕಣ್ಮೋಗ. ಅಯ್ಯೋ ಚೆನ್ನಾಗಿರ್ಲಿ ಸುಮ್ಮನಿರು ಅವರೇ. ನೋಡು ಕಾಪಿ ಹೆಂಗೆ ಕಾಯಿಸಿದಳು. ಗೊತ್ತಿಲ್ದವ್ರು ಮಾತ್ರ ನಾಚಿಕೆ ಪಟ್ಕೊಳಕ್ಕಿಲ್ಲ. ಹೆಂಗೆ ಮಾಡೋದು ಏನು ಎಂತು ಅಂದ್ಬಿಟ್ಟು ಕೇಳ್ತಾಳೆ ಕಣವ, ಕೇಳ್ತಾಳೆ, ಸುಮ್ಮನೆ ಹೇಳೋದಲ್ಲ, ಸಂಕೋಚ ಪಡಕ್ಕಿಲ್ಲ ಮಾತ್ರವ. ಅಯ್ಯೋ ಸಂಕೋಚ ಪಟ್ರೆ ಆದದಮ್ಮ, ಸಂಕೋಚ ಪಟ್ಟಾದದ. ಅಯ್ಯೋ ಹೆಂಗಮ್ಮ ಅವಳು ಅವಳು ಆಡ್ತಿದ್ದ ಒಟ್ಟು ಮೊದ್ ಮೊದ್ಲು ಎದುರ್ಕಾಗೋದು. ಈಗ ಹೆಂಗೋ ಅಚ್ಚುಕಟ್ಟಾಗ ಅವಳೆ. ಆಯ್ತು ಪೂಜೆ ಈಗ ಆಯ್ತಾ, ತಾಸಿ ಗುಡ್ಸಿ. ಓ ಆಯ್ತಮ್ಮ, ಎಲ್ಲಾನು ಎದ್ದಿ ನಾನೇ ಒರ್ಸ್ಕೊಟ್ಟೆ ಮನೆ. ಇವತ್ತು ಕೆಲ್ಸಕ್ಕೆ ಹೋಯ್ತಿತ್ತಿಲ್ಲ, ಮನೆ ಒರ್ಸ್ಕೊಟ್ಬಿಟ್ಟು ಪಾತ್ರೆ ಬಿಡಿ ಕೊಟ್ಟೆ, ಸ್ನಾನ ಮಾಡ್ಕೊಂಡು ದೀಪ ಗೀಪ ಹಚ್ತಾವಳೆ. ಮಾಡ್ಲಿ ಮಾಡ್ಲಿ. ಅಯ್ಯೋ ಯಾವ ಈ ವಾಹನಗಳಿದ್ದಾವೆ ಮನೇಲಿ ಪೂಜೆ ಮಾಡಕ್ಕೆ ಅಮ್ಮ? ಕೂಟ್ರಿದ್ದದ ಕಾರಿದ್ದದ ಏನು ಮಾಡಿ ದೇವ್ರು ಇನ್ನೂ ಅಲ್ಲಿಗಂಟ ಆಶೀರ್ವಾದ ಮಾಡ್ಕೊಟ್ಟಿಲ್ಲ. ಒಳ್ಳೇದಾಯ್ತ ಸುಮ್ಮನಿರೋವ. ಅಯ್ಯೋ ಒಳ್ಳೇದಾಯ್ತ ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಆ ಭಗವಂತ ಕಂಡ್ಬಿಟ್ರಿ ಎಷ್ಟೊತ್ತವ್ವ, ಎಷ್ಟೊತ್ತು ಒಳ್ಳೇದಾಗಕ್ಕೆ ಹೇಳು. ದೇವರು ಕಂಡ್ಬಿಡ್ಬೇಕಷ್ಟೇ, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಪಾಪ ನೀನು ಆ ಕಾಲದಿಂದ ನಾನು ಕಷ್ಟಪಟ್ಕೊಂಡೆ ಬಂದಿದ್ದೀಯೇ, ಏನೋ ಒಂದು ಒಳ್ಳೇದಾಗ್ಲಿ ಸುಮ್ಮನಿರವ್ವ. ಸರಿ ಊಟ ಮಾಡಿ ನಡಿ, ನಾಷ್ಟ ನಾಷ್ಟ ಮಾಡೋಳೆ ಬಾತ. ಬೇಡ ಕಣವ್ವ ಬೇಡ. ಅಯ್ಯೋ ನಾನು ಅವಳನ್ನ ಮೊಟ್ಟೆ ಅವಳ ಮನೆಗೇನೇನೂ ತಾಸ್ತಿದ್ಲ.
ಹಾಂ, ನನಗೆ ನೀರು ಊದಿಲ್ಲ ಕಣವ. ಆಲೇ ಹತ್ತು ದಿವಸ ಆಯ್ತು ನೀರು ಊದಿ. ಏನು ಮೊಯ್ಲೆಲ್ಲವ ಕೊಳೆ ಕೆರೆದ್ರೆ ಕೊಳೆ ಕೊಳೆನೇ ಬರ್ತದೆ. ಅಚ್ಚುಕಟ್ಟಾಗಿ ಒಂಚೂರು ಬೆನ್ನು ಕೊಡೋದ ಅನ್ನಕ್ಕಿಲ್ಲ ಕಣವ. ಒಂಚೂರು ಬಿಗಿಯಾಗಿ ಉದ್ಲಿ ಅಂದರೆ ಕ್ವಾಪ ಹೋಗೋಕೆ ಬಿಗಿಯಾಗಿ ಚರ್ಮ ಕಿತ್ತೋಗಂಗೆ ಗುತ್ತಾಳೆ ಕಂತಾಯಿ. ಬೆನ್ನಲ್ಲೆಲ್ಲವ ಓಸತಿ ಉಜ್ಜಿಸ್ಕೊಬಿಟ್ಟು ಬೆನ್ನು ಎಲ್ಲ ಒಂಥ ಗಾಯ ಕಟ್ಕೊಂಡಾಗ ರಕ್ತ ಕಟ್ಕೊಂಡಾಗ ಆಗ್ಬಿಟ್ಟಿತ್ತು. ಅದಕ್ಕೆ ಏನು ಹೇಳಕ್ಕಿಲ್ಲ. ಹೇಳ್ನಿಲ್ವ, ಸುಮ್ಮನೆ ಸಾವಿರ ತಳೆ ಮ್ಯಾಲೆ ಕೊಳೆ ಬೆನ್ನಲ್ಲಿ ಓಸಿ ಇಲ್ಲ ಕಂತಾಯಿ. ಅಯ್ಯೋ ಸುಮ್ಮನೀರು. ಅಯ್ಯೋ ನೀನು ನೀರು ಇಕ್ಕತ್ತಿಲ್ಲ ಕರಿ, ನಾನು ಉಚ್ಕೊಟ್ಟನು. ಅವ್ವ ಬೇಡ ಸುಮ್ಮನೀರು ನೋಡು, ಎಲ್ರಿಗೂ ಹೇಳ್ಕೊಂಡವಳಲ್ಲ ಅನ್ಕೊಂಡು ಅದಕ್ಕೂ ಬೈತಾಳೆ ಕಣವ ತೊಡಗಲ್ ಮುಂಡೆ. ಸರಿಲ್ಲ ಸುಮ್ಮನೀರು ಬೇಡ, ಎಲ್ಲನೂ ಹೇಳ್ಕೊತಾಳೆ ಅನ್ಕೊಂಡು ನಿಮ್ಮ ಮನೆ ತಕ್ಕ ಬರೋದೇ ಇಷ್ಟ ಇಲ್ಲ ಅವಳಿಗೆ. ಏನು ಒಸಿ ಭಾಳ ಆಡ್ತಾಳೆ. ಅದಕ್ಕೆ ಅಯ್ಯೋ ಅದು ಯಾಕೆ ಬೇಕು ಏ ಅನ್ಕೊಂಡು ನಾನು ಸುಮ್ಮನೆ ಅವಳು ಸಾವಿರದಂಗೆ ಸಾವಿರಲೆ ಅನ್ಕೊಂಡು ಸುಮ್ಮನೆ ಆಗದೆ ಯಾಕನವ. ಹಾಳು ಮನೆ ಶಕ್ತಿ ಇಲ್ಲ, ಮೈಯ ಉಜ್ಜಕ್ಕೂ ಹಾಕಿಲ್ಲ ಕಣವ. ಅಯ್ಯೋ ಸುಮ್ಮನೀರು, ವಯಸ್ಸಾದ್ಮೇಲೆ ಇರಬಾರ್ದು ಕಂತಾಯಿ ನಾವು. ಸುಮ್ಮನಿರಮ್ಮ, ಅದಕ್ಕಂಗಂದಿಯಮ್ಮ, ಸರಿ ಬಿಡು ನೀನುವೇ ಸುಮ್ಮನಿರು. ನಡಿ ನಾಷ್ಟ ಮಾಡಿ ನಡಿ ಒಂಚೂರ ತಿನ್ನುವೆ ಒಂಚೂರು. ಅಕ್ಕ ಇನ್ನೂ ಮಾಡಿಲ್ವೇನಕತೆ? ಅಯ್ಯೋ ಮಾಡಿ ಮಡಗಿದ್ದಾಳ, ತಂಗ್ಲಿಟ್ಟಿದ್ದದಂತೆ. ನೆನ್ನೆ ಉಪ್ಪೆಸರು ಮಾಡಿದ್ಲು, ಅದೇ ಸಾರು ಅದೇ ತಂಗ್ಲಿಟ್ಟದೆ ಉಣ್ಬ ಅಂದ್ಲು. ಇಟ್ಟೊತ್ತಿಗೆ ಯಾರು ತಂಗ್ಲಿಟ್ಟು ಉಂಡರು, ಹೊಟ್ಟೆಲ್ಲ ತಣ್ಣಂತದೆ ಅಂದ್ಬಿಟ್ಟು ಮಾ ಉಣ್ತೀನಿ ಸುಮ್ಮನಿರ್ಲಿ ಅಂತ ಅಂದೆ. ಸರಿ ಸುಮ್ಕಿರು ಆಯ್ತು ಅಮ್ಮ. ಅಯ್ಯೋ ಬೇಜಾರು ಮಾಡ್ಕೊಬೇಡ ಸುಮ್ಕಿರಮ್ಮ, ಎಲ್ಲ ಸರಿ ಆಯ್ತದೆ, ಯಾಕೆ ತಲೆ ಕೆಡ್ಸ್ಕೊಂಡು. ಬುದ್ಧಿ ಕಲಿಯಕ್ಕಿಲ್ಲ ಕಣವ್ವ, ಹುಟ್ಟ ತಕ್ಷಣ ಯಾರು ಹೊಟ್ಟೆಲಿ ಬುದ್ಧಿ ಕಲ್ತ್ಕೊ ಬರೋಕಿಲ್ಲ. ನಿಯತ್ತಾಗಿ ಬುದ್ಧಿ ಕಲಿಯೋದನ್ನ ಕಲಿಬೇಕು, ಕಲಿಯಕ್ಕಿಲ್ಲ ಅವಳು ಕಂದ್ಬಿಡು. ಅವಳು ಕಲಿಯಂತ ಮಗಳಲ್ಲ ಅವಳು. ಸುಮ್ಮನೆ ಯಾಕೆ ಸಾಕಾಗಬೇಕು, ಹೆಂಗೋ ಕಲ್ತ್ಕೊಂಡು ಹೆಂಗೋ ಮಾಡ್ಕೊ ಹೋಲಿ, ನೀನು ತಲೆ ಕೆಡ್ಸ್ಕೊಬೇಡ ಸುಮ್ಮನಿರಮ್ಮ. ಸುಮ್ಮನೆ ಎಷ್ಟು ಹೇಳಿದ್ರು ಅಷ್ಟೇ, ಅವ್ರಾಗ ಅವ್ರು ಅರ್ತ್ಕೊಂಡೋದ್ಮೇಲೆ ಯಾರು ಮಾತಾಡಿ ಏನು ಪ್ರಯೋಜನವಮ್ಮ? ಎಷ್ಟು ಮಾತಾಡ್ತಾನೆ ಏನು ಪ್ರಯೋಜನ ಹೇಳು? ಅವರು ಅರ್ತ್ಕೋಬೇಕು ಪಾಪ, ವಯಸ್ಸಾಗದ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ನಮ್ಮ ಅತ್ತೆ ಅನ್ನೋದನ್ನ ನಿನ್ನ ಶ್ವಾಸ ಅರ್ತ್ಕೋಬೇಕು ಹೊರ್ತು ಅದನ್ನ ಯಾರು ಹೇಳಿ ಕೇಳು ಬರೋಕಿಲ್ಲ. ಏನಂದಿ? ನಿಜ ಕಣ್ ಮಗ ನಿನ್ನ ಮಾತು, ನಿಜ ನಿಜ ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ಏನೋ ಹಾಂ ಭಗವಂತ ಅದೇನು ಅದೇನು ಕತೆಯೋ ಏನೋ, ಅದೇನು ಹಣೆ ಬರ್ದಲ್ಲಿ ಬರ್ದಿದ್ದಾನೋ. ನನ್ನ ಮಗ ಒಂಚೂರ ಕೇಳಿದ್ರೆ ಆಯ್ತದೆ ಅವ್ವ. ಆ ನನ್ನ ಮಗ ಕೇಳಕ್ಕಿಲ್ಲ ಎಲ್ಲನೂ. ಅವಳೆ ಹೆಂಗೆ ಕುಣಿತಾಳೆ ಹಂಗೆ ಕುಣಿತಾನೆ, ಹಂಗೆ ಕುಣಿತಾನೆ ಕಣವ. ಹಾಂ ಏನಾದ್ರು ಮಾಡ್ಕೊಳ್ಳ ಹಾಕು, ಎಷ್ಟು ಮಾತಾಡಿದ್ರು ಅಷ್ಟೇ, ಯಾವ ಥರದಲ್ಲೂ ಪ್ರಯೋಜನ ಇಲ್ಲ ಮಗ ಮಾತಾಡಿದ್ರು ತಾನೇ. ನಮ್ಮ ಅವ್ವನ ಅಚ್ಚುಕಟ್ಟಾಗಿ ನೋಡ್ಕೊ ಬಿಡು ಅನ್ನೋದನ್ನ ಹೇಳೋದ ಮಾಡೋದ ಅನ್ನಕ್ಕಿಲ್ಲ ಅವನು. ಉಣ್ಣಕ್ಕೆ ಇಕ್ತವ್ರು ಯಾಕೆ ನಮ್ಮ ಅವ್ವನಿಗೆ ಇಕ್ಕಿಲ್ವಲ್ಲ ಅನ್ನಕ್ಕಿಲ್ಲ ಕಣವ. ತಾ ನೋಡು ಬರ್ತೀನಿ ಬಿಟ್ಬೇಕಾದ್ರೆ ಹೋಯ್ತಾನೆ, ನನ್ನ ಕಡೆಗೆ ನಿಗಾ ಇಲ್ಲ. ಅಯ್ಯೋ ಅವ್ನು ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ಗೊತ್ತಾ ತಾಯಿ, ಎಷ್ಟು ಕಷ್ಟ ಇತ್ತು ಗೊತ್ತಾ ನನಗೆ. ಆ ಕಷ್ಟ ಭಗವಂತ ಪ್ರೀತಿಯಾಗಿತ್ತು. ಆದರೆ ಏನು ಮಾಡಿಯೇ, ಅವೆಲ್ಲ ನೀವು ಇವತ್ತು ಅವು ನೆನ್ಸ್ಕೊಂಡವ. ನೆನ್ಸ್ಕೊಳಕಿಲ್ಲ ಬಿಡಮ್ಮ, ನೆನ್ಸ್ಕೊಳಕಿಲ್ಲ ಕತೆ. ನೆನ್ಸ್ಕೊಳ್ಳೋಂಥವ್ರು ಆಗಿದ್ರೆ ಪಾಪ ಅಚ್ಚುಕಟ್ಟಾಗಿ ನೋಡ್ಕೊತಿದ್ವಿ ನಿನ್ನ. ನೆನ್ಸ್ಕೊಳಕಿಲ್ಲ ಕತ್ ಬಿಡು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರತ್ತಾಗೆ. ಮಾಡಿದ್ದು ನಾವು ಮಾರಯ್ಯ ಅಂತ ಅವ್ರು ಅನ್ಬೋಸ್ಕೊತಾರೆ, ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನಿರತ್ತಾಗೆ. ಇನ್ನೇನು ಮಾಡಿ ಸುಮ್ಮನೆ ಮಾತಾಡಿ ಏನು ಪ್ರಯತ್ನ, ಏನು ಪ್ರಯೋಜನ ಇಲ್ಲ ಕಂತೆ. ಅವ್ವ ಬತ್ತೀನಿ ತಾಡು ಮನೆಗಂಟು ಹೋಗಿ. ಅದೇನು ಮಾಡ್ತಾ ಇದ್ದಾಳು, ಹೋಗಿ ಹೋಗಿ ಅಲ್ಲೇ ಕುತ್ಕೋತಾಳೆ ಅನ್ಕೋತಾಳೆ, ಬತ್ತೀನಿ ತಾಡವ್ವ. ಸರಿಯಮ್ಮ ಆಯಿತು, ಹೋಗ್ಬಿಟ್ಟು ಬಾ. ಅತ್ತೆ ನಿಮ್ಮ ಮಗ ಇಲ್ಲ ಅದೆಲ್ಲ ಆತಾಗ ಓದಕನವ. ಅತ್ತೆ ನಾನೊಂದು ವಿಷಯ ಹೇಳಕ್ ಕೇಳಿದ್ದೀನಿ, ಮಗ ಹೇಳಿದ್ರ? ಏನು ಮಗ ಅದೇನು ಹೇಳು? ಅದು ಎಲ್ಲಾದರೂ ಮನೆ ನೋಡಿ ಅಂದ್ಬಿಟ್ಟು ಹೇಳಿದೆ. ಯಾಕವ್ವ ಅದಕ್ಕೆ ಈ ಮನೆ ಏನಾಗಿದೆ ಅದು? ಅಯ್ಯೋ ಅತ್ತೆ ಇದೇನು ಹಿಂಗಂತ ಇದ್ದೀರಲ್ಲ, ನಾವು ಬೇರೆ ಮನೆ ಮಾಡ್ಕೊಳ್ಳೋದ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಸರಿ ಆಯ್ತದೆ ಅಂದ್ಬಿಟ್ಟು ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮನೇನು ಬಿಟ್ಟು ಹೊಟ್ಟೋಯ್ಕಿಲ್ಲ, ನಿಮ್ಮನ್ನು ಕರ್ಕೊ ಬರ್ತೀವಿ ಈಗ, ಸುಮ್ಮನೆ ರೀ. ಈಗ ಹೆಂಗೋ ಮಾಡ್ಕೊಂಡು ಹೋಯ್ತಿದ್ದೀರಲ್ಲ, ಇವಾಗ ಮಾಡ್ಕೊಂಡು ಹೋಗಿ, ಸುಮ್ಮನೆ ಸಾಲ ಸೂಲ ಮಾಡ್ಕೋಬೇಡಿ. ಅಯ್ಯೋ ಇಲ್ಲ, ನಾವೇನು ಸಾಲ ಮಾಡ್ಕೊತಿಲ್ಲ, ನನಗೆ ಯೂಟ್ಯೂಬಿಂದ ಬತ್ತೈತಲ್ಲ, ದುಡ್ಡು ಬರ್ತದಲ್ಲ, ಅದರಿಂದನೇ ಮಾಡ್ಕೊಳ್ಳೋದ ಅಂತ ಇರೋದು. ಸುಮ್ಮನಿರ್ ಮಗ ಹೊಸ ದಿವಸ ಯಾಕೆ ಹಿಂಗೆ ಆ ಥರ ಮಾಡಿಯೇ? ಇಲ್ಲ ಅತ್ತೆ, ಇಲ್ಲಿ ಮನೆಯೆಲ್ಲ ಚೆನ್ನಾಗಿಲ್ಲ, ಅದಕ್ಕೆ ಬೇರೆ ಮನೆ ಮಾಡ್ಕೊಂಡು ಅಲ್ಲೆಲ್ಲ ಜಾಸ್ತಿ ವೀಡಿಯೋಸ್ ಮಾಡಿದ್ರೆ ಇನ್ನೂ ಇಂಪ್ರೂವ್ ಆಗ್ಬೋದು ಅಂತ ಅವರು ನಾನು ಮಾತಾಡ್ಕೊಂಡು ಅದಕ್ಕೆ ನಿಮ್ಗೆ ಹೇಳೋದ ಅಂದ್ಬಿಟ್ಟು ಹೇಳ್ತಾ ಇರೋದು. ಓ ಹಂಗ, ಸರಿ ಆಯಿತು ಕಣವ, ಆಯಿತು ನಿಮ್ಮಿಷ್ಟ, ಮಾಡ್ಕೊಂಡಿರಿ ಬೇಕಾರೆ. ನೀವು ಬರೋಕ್ಕಿಲ್ವಾ? ನಾನೇನು ಬರೋನೆ, ಹೋಗು, ನಾನು ಇಲ್ಲಿ ಇರ್ತೀನಿ ಬೇಕಾರೆ. ಇರ್ತೀವಿ ಅಂದರೆ ನೀವಿಬ್ಬರು ಇರೋಗಿ.
ಅದಕ್ಕಮ್ಮ ನೀನು ಬರೋಕ್ಕಿಲ್ವಾ?
ಅಯ್ಯೋ ಏನು ಮಾಡಕ್ಕಪ್ಪ, ನಾನು ಬರೋಕ್ಕಿಲ್ಲ ಕತೆ. ಅಲ್ಲ ಕಣ್ರಲ್ಲ, ಇಲ್ಲೇ ಹೆಂಗೋ ಅಚ್ಚುಕಟ್ಟಾಗಿ ಇರ್ಬೋದಾಗಿತ್ತಲ್ಲ, ಯಾಕಂಗೆ ಹೋಗಕ್ಕೆ ನಿರ್ಧಾರ ಮಾಡ್ಕೊಂಡ್ರಿ ನೀವು? ಹಾಂ
ಅಯ್ಯೋ ಏನಿಲ್ಲ ಸುಮ್ಕಿರಮ್ಮ, ಅದು ವೀಡಿಯೋಸ್ ಎಲ್ಲ ಮಾಡಬೇಕಲ್ಲ ನಾವು, ಅದಕ್ಕೋಸ್ಕರನೇ. ಇಲ್ಲಾಂದರೆ ಇಲ್ಲಿ ಮನೆ ಚಿಕ್ಕದು, ಅಷ್ಟು ವೀಡಿಯೋಸ್ ಮಾಡೋಕ್ಕಾಯ್ತಿಲ್ಲ. ದೊಡ್ಡ ಮನೆ ಆದರೆ ಇನ್ನೂ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಬೇಗ ಇಂಪ್ರೂವ್ ಆಗ್ಬೋದು ನಾವು, ಅದಕ್ಕೋಸ್ಕರ. ನಡಿ ನೀನು ಹೋಗೋದ.
ಅಯ್ಯೋ ಇಲ್ಲ ಕತೆ, ಓಟ್ ಬರೋಗ್ರಪ್ಪ, ಹೋಗ್ಬಿಟ್ಟು ಬರೋಗಿ, ತಲೆಗೆಡ್ಸ್ಕೊಬೇಡಿ, ಓಟ್ ಬರೋಗಿ. ಸುಮ್ಮನೆ ನೀವು ಅದು ಯಾಕೆ ನಾನಿಲ್ಲಿ ಬಿಟ್ಬಿಟ್ಟು ಬರೋಕಿಲ್ಲ ಕತೆ, ಮನೆ ಇನ್ನೂ ವರ್ಷ ತುಂಬಿಲ್ಲ, ನಿಮ್ಮ ಅಪ್ಪ ಸತಿ ಮನೆಗೆ ಬೀಗ ಹಾಕೊಂಡು ಹೋಗೋದದ. ಬರ್ತೀನಿ ಹೋಗ, ಆಗಾಗ ಬಂದು ನಿಮ್ಗೆ ನೋಡ್ಕೊಂಡು ನೋಡ್ಕೊಂಡು ಬರ್ತೀನಿ, ತಲೆಗೆಡ್ಸ್ಕೊಬೇಡಿ ಹೋಗಿ. ಏನೋಪ್ಪ ಹೋದ್ರೂ ಹೆಂಗಿರ್ಬೇಕಂದ್ರೆ ಅಚ್ಚುಕಟ್ಟಾಗಿ ಇರೋದು ಕಲಿಬೇಕು ಸರಿಯಾ? ಆಮೇಲೆ ಅದು ಇದು ಅನ್ಕೊಂಡು ಕಿರಿಕ್ ಮಾಡ್ಕೊಳ್ಳೋದು ಇವೆಲ್ಲನೂ ಇಟ್ಕೊಬಾರ್ದು, ಇಬ್ರಿಗೂ ಹೇಳ್ತಾ ಇರೋದು ನಾನು. ಹೆಂಗೆ ಇಷ್ಟು ದಿವಸ ಗಂಟೆ ಎಷ್ಟು ಚೆನ್ನಾಗಿದ್ರೆ ಹೆಂಗೆ ಇರಬೇಕು. ಆಗಿದಾಯ್ತು, ಮನ್ಸ ತಪ್ಪು ಮಾಡ್ದಾನೆ ಇರೋಕ್ಕಿಲ್ಲ, ಮರಗಳು ತಪ್ಪು ಮಾಡೋಕ್ಕಿಲ್ಲ, ಮನ್ಸೇ ತಪ್ಪು ಮಾಡೋದು ಹಂಗೆ ಅಂದ್ಕೊಂಡು ಸದಾಕಾಲ ತಪ್ಪು ಮಾಡ್ಕೊಂಡು ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇರೋಕ್ಕಿಲ್ಲ. ಹೆಂಗಿರ್ಬೇಕು ಹಂಗಿರ್ಬೇಕು, ಸರಿ ಇರಲೇ?
ಸರಿ ಬಿಡಮ್ಮ ಆಯಿತು, ನೀನು ಆಗಾಗ ಬಾ ನೀನು, ಇಲ್ಲ ಜೊತೆಲೇ ಇರ್ಬೋದಾಗಿತ್ತು, ನೀನೇ ಬರೋಕಿಲ್ಲ ಅಂತ ಇದೆಯಲ್ಲ, ಇಲ್ಲಾಂದರೆ ಜೊತೆಲೇ ಕರ್ಕೊಂಡು ಹೋಗೋದಂತಾನೆ ನಾವಿಬ್ಬರು ತೀರ್ಮಾನ ಮಾಡ್ಕೊಂಡಿದ್ದು.
ಅಯ್ಯೋ ಅಲ್ಲಿ ಯಾಕೆ ಬಂದು ಎಲ್ಲಿ ಮಾಡ್ಕೊಳ್ಳೋದ ಅಂತ ನೀವು?
ಮೈಸೂರಲ್ಲಿ ಎಲ್ಲರೂ ನೋಡ್ಕೊಳ್ಳೋದ ಮನೆ ಅಂತ.
ಸರಿ ಕಣಪ್ಪ ಆಯಿತು, ಏನೋ ಒಂದು ಒಳ್ಳೇದಾಗಲಿ. ಹೆಂಗೋ ಬದುಕಿ ಅಚ್ಚುಕಟ್ಟಾಗಿ ಚೆನ್ನಾಗಿರಪ್ಪ, ನಮಗೆ ಮಾಡಲಿ ಅಂತ ನಾವು ಆಸೆ ಮಾಡೋಕ್ಕಿಲ್ಲ. ಹೆಂಗೋ ನೀವು ಅಚ್ಚುಕಟ್ಟಾಗಿ ಬದುಕಿ ಬಾಳಿದ್ರೆ ನಮ್ಗೆ ಅಷ್ಟೇ ಸಾಕು ಕಲ ಮಗ, ಇನ್ನೇನು ಬೇಕು ನಮಗೆ, ಇನ್ನೇನು ಬೇಕು ಹೇಳು? ನೀವು ಚೆನ್ನಾಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು.
ಸರಿ ಆಯಿತು ಅಮ್ಮ, ಹಂಗಾರೆ ಮನೆ ಹುಡುಕತ್ತೀನಿ.
ಆಯಿತು ಕಣಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.